ಹೌದು, ನಿಮಗೆ ಮದುವೆ ಆಗಿದ್ದಿದ್ರೆ ಒಂದು ವೇಳೆ ನಿಮ್ಮ ಪಾರ್ಟ್ನರ್ ಹೆಲ್ಪ್ ಕೇಳಿದರೆ ಚಂದ ಮಾಡಿ ಎಣ್ಣೆ ಹಾಕಿ. ಮತ್ತು ಜಾತಿ ನೋಡಬೇಡಿ ಆಯಿತಾ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ, ಅದೊಂದು ಗಾದೆ ಉಂಟಲ್ವ ಆಯಿತಾ. ಮದುವೆ ಆಗಲಿಕ್ಕೆ ಇಲ್ಲದಿದ್ದರೆ ನೀವು ಆರೋಗ್ಯವನ್ನು ನೀವೇ ನೋಡಬೇಕು ಕರೆಕ್ಟಾಗಿ. ಮತ್ತು ದೇವರು ಎಷ್ಟು ಕೊಟ್ಟಿದ್ದಾರೆ ಅದರಲ್ಲಿ ತೃಪ್ತಿಯಾಗಿ ಫಸ್ಟ್ ಇರಿ. ಮೂರ್ತಿಗೆಲ್ಲ ಅಭಿಷೇಕ ಮಾಡ್ತಾರೆ ಅಲ್ವಾ, ಅಷ್ಟು ಎಣ್ಣೆ ಹಾಕುವುದಿಲ್ಲ ಆಯಿತಾ. ನೋಡಿ, ನಿಮ್ಮ ಆರೋಗ್ಯವನ್ನು ನಿಮ್ಮ ಜಾತಿಯ ಹಾಗೆ ಗುರುತಿಸಿ ಆಯಿತಾ. ವಯಸ್ಸಾದ ಮೇಲೆ ಡಾಕ್ಟರ್ ಸಲಹೆ ಅದೆಲ್ಲ ಕೇಳಲಿಕ್ಕೆ ಕಾಯಬೇಡಿ. ಎಲ್ರಿಗೂ ನಮಸ್ಕಾರ. ನಾಳೆ ದೀಪಾವಳಿಯ ಮೊದಲನೇ ದಿನ, ಹಾಗಾಗಿ ಎಣ್ಣೆ ಸ್ನಾನ ನಾಳೆ ಮಾಡಲಿಕ್ಕೆ ಉಂಟಲ್ವಾ. ಹಾಗಾಗಿ ಎಂತ ಗೊತ್ತುಂಟಾ, ಯಾರೆಲ್ಲ ಯಂಗ್ ಏಜಿನವರು ಅಂದರೆ 25ಕ್ಕಿಂತ ಮೇಲೆ, ಅಂದರೆ ಕಲ್ತಾದ ಮೇಲೆ ಯಾರೆಲ್ಲ ಕೆಲಸಕ್ಕೆ ಹೋಗುವವರು ಈಗ ಇದ್ದಾರೆ, ನಿಮಗೆ ನಾಳೆಯ ದಿನ ತುಂಬ ಮುಖ್ಯವಾದದ್ದು ಆಯಿತಾ ಎಣ್ಣೆ ಸ್ನಾನ ಮಾಡುವುದು. ಯಾಕಂದರೆ ನೀವು ಈ ವಯಸ್ಸಿನಲ್ಲಿ ನಿಮ್ಮ ದೇಹವನ್ನು ಸೈಡಲ್ಲಿ ಇಡ್ತೀರಿ, ಅಂದರೆ ಕೆಲಸ ಮಾಡುವ ಫೋರ್ಸಲ್ಲಿ ನಾನು ಹಣ ಮಾಡಬೇಕು ಅಥವಾ ತೋಟ ಇಂಪ್ರೂವ್ ಮಾಡಬೇಕು ಅಥವಾ ಶ್ರೀಮಂತ ಅಂದರೆ ಒಂದು ಸ್ಟೇಟಸ್ ನನಗೆ ಒಂದು ಸಿಗಬೇಕು ಅಂತ ಆ ಇದರಲ್ಲಿ ನೀವು ನಿಮ್ಮ ದೇಹವನ್ನು ಸೈಡಲ್ಲಿ ಇಡ್ತೀರಿ, ಅಂದರೆ ಆರೋಗ್ಯವನ್ನು ಸೈಡಲ್ಲಿ ಇಡ್ತೀರಿ. ಅದನ್ನು ನೀವು ಇದು ಮಾಡಲಿಕ್ಕೆ ಹೋಗುವುದಿಲ್ಲ, ಮೇಯ್ನಾಗಿ ಪ್ರಯಾರಿಟಿಯಾಗಿ ಇಡುವುದಿಲ್ಲ. ಅದಕ್ಕೆ ನಾಳೆ ದಿನ ನಿಮಗೆ ಒಂದು ನೆನಪು ಕೊಡಲಿಕ್ಕೆ ಅಂತ ಬಂದಿದೆ. ಎಣ್ಣೆ ಸ್ನಾನ ಮಾಡುವಾಗ ಒಳ್ಳೆಯದಾಗಿ ನಿಮ್ಮ ಮೈಗೆ ಎಣ್ಣೆ ಹಚ್ಚಿ, ಸುಮ್ಮನೆ ಕೈಯಲ್ಲಿ ಅಂದರೆ ಬೆರಳಿನ ತುದಿಯಲ್ಲಿ ಎಣ್ಣೆ ತೆಗೆದು ಹೀಗೆ ಹೀಗೆ ಒರೆಸೋದಲ್ಲ ನಿಮ್ಮ ದೇಹಕ್ಕೆ. ಸಾರಿ ಉಜ್ಜಿ ಆಯಿತಾ. ಸಾರಿ ಉಜ್ಜಿ ಅಂದರೆ ಹೀಗೆ ಫುಲ್ಲು ಒತ್ತಿ ಒತ್ತಿ ಕೈ ಕಾಲೆಲ್ಲ ಇದು ಮಸಾಜ್ ಮಾಡಿ ಆಯಿತಾ. ನಿಮ್ಮದೇ ದೇಹ, ಬೇರೆಯವರ ದೇಹ ಅಲ್ಲ. ಹೌದು, ನಿಮಗೆ ಮದುವೆ ಆಗಿದ್ದಿದ್ರೆ ಒಂದು ವೇಳೆ ನಿಮ್ಮ ಪಾರ್ಟ್ನರ್ ಹೆಲ್ಪ್ ಕೇಳಿದರೆ ಸ್ವಲ್ಪ ಎಣ್ಣೆ ಉಜ್ಜಲಿಕ್ಕೆ ಬನ್ನಿ ಅಂತ, ಹಾಂ ಆಗ ಹೋಗಿ. ನಿಮ್ಮದೇ ಪಾರ್ಟ್ನರ್ ಅಲ್ವಾ, ನಿಮ್ಮದೇ ಹೆಂಡತಿ, ನಿಮ್ಮದೇ ಗಂಡ, ಅದರಲ್ಲಿ ಏನು ನಾಚಿಕೆ ಇಲ್ಲ. ಯಾರಾದರೂ ಸುತ್ತಮುತ್ತ ಇದ್ದರೆ ರೂಮಿನ ಒಳಗೆ ಹೋಗಿ ಮತ್ತು ಎಣ್ಣೆ ಹಾಕಿ ಹೊರಗೆ ಬನ್ನಿ. ಮತ್ತು ಜಾಸ್ತಿ ಎಂಥದ್ದು ಕೂಡ ಮಾಡಲಿಕ್ಕೆ ಇದ್ದರೆ ಅದು ನಿಮ್ಮ ನಿಮ್ಮ ಮೇಲೆ ಬಿಟ್ಟದ್ದು, ನಾನು ಏನು ಕೂಡ ಹೇಳಲಿಕ್ಕೆ ಹೋಗುವುದಿಲ್ಲ. ಹಾಂ, ನಾನು ಹೇಳೋ ಪಾಯಿಂಟ್ ಏನಂದರೆ, ಆರೋಗ್ಯವನ್ನು ನೀವು ಕರೆಕ್ಟಾಗಿ ನೋಡಿ ಆಯಿತಾ, ದೇಹವನ್ನು ನೀವು ಕರೆಕ್ಟಾಗಿ ನೋಡಿ, ಅಷ್ಟೇ ಹೇಳೋದು. ಮತ್ತೆದ್ದು ಹೊರಗಿದ್ದು ಬೇರೆಯೇ, ಅಂದರೆ ಆಸ್ತಿ ಸಂಪತ್ತು, ತೋಟ ಮತ್ತು ಪೆಪ್ಪರ್ ಯಾರೆಲ್ಲ ಅಂದರೆ ಈಗ ನಾನು ತೋಟದ ಬಗ್ಗೆ ಹೇಳೋದಾದರೆ ಅಡಿಕೆ ತೋಟ ತುಂಬ ಅಂದರೆ ಸಾವಿರಗಟ್ಟಲೆ ಅಡಿಕೆ ತೋಟ, ಸಾವಿರಗಟ್ಟಲೆ ಕಾಫಿ, ಸಾವಿರಗಟ್ಟಲೆ ಪೆಪ್ಪರ್ ಪ್ರಾಪರ್ಟಿ ಇರುವವರು ಅದು ಹೊರಗಿದ್ದು ಆಯಿತಾ. ನಿಮ್ಮ ದೇಹ ಒಂದೇ ಪ್ರಾಪರ್ಟಿ, ಆ ದೇಹವನ್ನು ದೇವರು ಕೊಟ್ಟಿದ್ದಾರೆ, ಅದನ್ನು ನೀವು ಸರಿಯಾಗಿ ನೋಡಿ ಆಯಿತಾ. ಅದಕ್ಕೆ ಫಸ್ಟ್ ಆರೈಕೆಯನ್ನು ನೀಡಿ, ಮತ್ತು ಹೊರಗಿದ್ದು ಹೊರಗಡೆನೆ. ಮತ್ತು ಹೇಳಬೇಡಿ, ನೆಪ ಕೊಡಬೇಡಿ, ದೇವರು ನೋಡ್ತಾರೆ ನನ್ನನ್ನು ಹಾಗೆ ಹೀಗೆ ಅಂತ. ಹಾಗೆ ಅದು ನೆಪ ಒಂದು ಅಹಂಕಾರದಲ್ಲಿ ಹೇಳುವ ನೆಪ ಹೇಳುವುದಾದರೆ, ಸತ್ಯ ಹೇಳುವುದಾದರೆ ಅದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದಕ್ಕೆ ನಾನು ಹೇಳುವುದು. ಹೌದು, ಇಷ್ಟೇ ಹೇಳುವುದು. ನಾಳೆ ಒಂದು ಮೊದಲನೇ ದಿನದಲ್ಲಿ ಎಣ್ಣೆ ಹಾಕುವುದನ್ನು ಮರೆತು, ಅಂದರೆ ಸರಿಯಾಗಿ ಎಣ್ಣೆ ಹಾಕುವುದನ್ನು ಮರೆತು ಹೋಗಲಿಕ್ಕೆ ಹೋಗಬೇಡಿ, ಆಯಿತಾ? ಚಂದ ಮಾಡಿ ಎಣ್ಣೆ ಹಾಕಿ, ನಿಮ್ಮ ಬಾಡಿಗೆ ಒಂದು ಗ್ರೀಸ್ ಹಾಕಿದ ಹಾಗೆ. ಮತ್ತು ಇದನ್ನು ಕಂಟಿನ್ಯೂ ಮಾಡಿ, ಆಯಿತಾ? ಒಂದೇ ವರ್ಷಕ್ಕೆ ಒಮ್ಮೆ ಎಣ್ಣೆ ಹಾಕ್ತೇನೆ ಅದು ಸರಿಯಾಗುವುದಿಲ್ಲ. ನಿಮ್ಮ ಬಾಡಿ ಒಂದು ಮೆಷಿನ್ ಅಲ್ವಾ, ಅದು ಆಳವಾಗಿ ದೊಡ್ಡದು ಟಾಪಿಕ್ ಹೇಳುವುದಾದರೆ, ಮಾತನಾಡುವುದಾದರೆ. ಆದರೆ ಆ ಮೆಷಿನನ್ನು ನೀವು ಕರೆಕ್ಟಾಗಿ ನೋಡಿದರೆ ಮಾತ್ರ ಕರೆಕ್ಟಾಗಿ ವರ್ಕ್ ಆಗೋದು ಅಲ್ವಾ? ಈ ಯೌವನದಲ್ಲಿ ಕೆಲಸನೇ ಜಾಸ್ತಿಯಾಗಿ ನೋಡ್ತಾರೆ ಎಲ್ಲರೂ ಅಲ್ವಾ? ಮತ್ತು ಮುದುಕರಾದ ಮೇಲೆ, ವಯಸ್ಸಾದ ಮೇಲೆ ದೇಹವನ್ನು ನೋಡಲಿಕ್ಕೆ ಅಂತ ಹೋಗ್ತಾರೆ. ನಾನು ಸಂಪಾದಿಸಿದ ಹಣವನ್ನು, ಆ ಹಣದಿಂದ ನನ್ನ ದೇಹವನ್ನು ನೋಡ್ತೇನೆ ಅಂತ ಮತ್ತೆ ಎಲ್ಲರೂ ಕಾಯ್ತಾರೆ. ಮತ್ತೆಗೆ ಕಾಯಬೇಡಿ, ಡಾಕ್ಟ್ರಿಗೆ ಕಾಯಬೇಡಿ, ಆಯಿತಾ? ವಯಸ್ಸಾದ ಮೇಲೆ ಡಾಕ್ಟ್ರ ಸಲಹೆ ಅದೆಲ್ಲ ಕೇಳಲಿಕ್ಕೆ ಕಾಯಬೇಡಿ, ಇವತ್ತೇ ಈಗನೇ. ಮತ್ತು ಜಾತಿ ನೋಡಬೇಡಿ, ಆಯಿತಾ? ನಾಳೆ ಹಿಂದೂ ಅವರದ್ದು ಹಬ್ಬ, ನಾವು ಯಾಕೆ ಹಬ್ಬ ಮಾಡಬೇಕು ಅಂದರೆ ಆಚರಿಸಬೇಕು, ಅದೆಲ್ಲ ಇದು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಜಾತಿ ಯಾವುದಂತ ಹೇಳಲಿಕ್ಕೆ ಕೂಡ ನಿಮ್ಮ ದೇಹ ಕರೆಕ್ಟಾಗಿ ಇರಬೇಕು ಫಸ್ಟಿಗೆ ಅಲ್ವಾ? ನೀವು ಕೈಕಾಲು ನಿಮ್ಮ ಕರೆಕ್ಟಾಗಿ ಇರಲಿಲ್ಲಾದರೆ, ಮತ್ತು ನಿಮಗೆ ವಯಸ್ಸಾಗಿ ನನಗೆ BP, sugar, diabetes ಅದೆಲ್ಲ ಇರುವಾಗ ನಿಮ್ಮದು ಜಾತಿ ಯಾವುದಂತ ಅದು ಎದುರುಗಡೆ ಬರುವುದಿಲ್ಲ. ನಿಮ್ಮ ಸಮಾಜದಲ್ಲಿ ಮಾತ್ರ ಒಂದು ಇದು ಇರ್ತದೆ ಅಷ್ಟೇ. ಮತ್ತು ಭೂಮಿಯ ಇದು ದೃಷ್ಟಿಯಲ್ಲಿ ನೋಡುವಾಗ ನೀನು ಕೇವಲ ಒಂದು ಜೀವಿ, ಒಂದು ದೇಹದಲ್ಲಿ ಅಷ್ಟೇ, ಮತ್ತು ಎಂತ ಕೂಡ ಇಲ್ಲ. ಅದೇ ಒಂದು ಸತ್ಯ ಇರುವುದು, ಆಯಿತಾ? ಅದಕ್ಕೇ ಹೇಳುವುದು ಎಲ್ಲರೂ ಒತ್ತಿ ಒತ್ತಿಯಾಗಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇರುವಾಗ ದೇಹವನ್ನು ಯಾರು ಕೂಡ ನೋಡಲಿಕ್ಕೆ ಹೋಗುವುದಿಲ್ಲ, ದೇಹದ ಆರೈಕೆಯನ್ನು ಮಾಡಲಿಕ್ಕೆ ಹೋಗುವುದಿಲ್ಲ ಯಾರು ಕೂಡ. ಮತ್ತು ದೇಹಕ್ಕೆ ವಯಸ್ಸಾದ ಮೇಲೆ ಅಂದರೆ ಎಲ್ಲ ಮದುವೆ ಆಯಿತು, ಮಕ್ಕಳಾಯಿತು, ಮಕ್ಕಳಿಗೆ ಮದುವೆ ಆಯಿತು, ಇನ್ನೂ ಆರಾಮದಲ್ಲಿ ನಾನು ಕೂತ್ಕೊಳ್ತೇನೆ, ಅದು ಭ್ರಮೆ. ಆರಾಮದಲ್ಲಿ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ಯಾಕಂದರೆ ನೀವು ಯೌವನದಲ್ಲಿ ನಿಮ್ಮ ದೇಹವನ್ನು ಕರೆಕ್ಟಾಗಿ ನೋಡಲಿಲ್ಲ ಆದರೆ ಆಮೇಲೆ ನಿಮಗೆ ಆರಾಮ ಅದು ಸಿಗುವುದಿಲ್ಲ ಅಲ್ವಾ? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ, ಅದೊಂದು ಗಾದೆ ಉಂಟಲ್ವ, ಅದು ಹೇಳುವುದು ಕೂಡ ಹಾಗೇನೆ. ಮಕ್ಕಳು ಇರುವಾಗ ಅಂದರೆ ವಯಸ್ಸು ಈಗ ಎಷ್ಟುಂಟು ಆಗನೇ ನಿಮಗೆ ಆರೋಗ್ಯ ಇರುವುದು, ಆಮೇಲೆ ಆರೋಗ್ಯ ಅಂತ ಏನಿಲ್ಲ, ಆಯಿತಾ? ಅದೊಂದು ಯಾವತ್ತೂ ನೆನಪಿರಲಿ. ಡಾಕ್ಟ್ರು ಹೇಳ್ತಾರೆ, ಮತ್ತು ಹೆಂಡತಿ ನನಗೆ ನೆನಪು ಮಾಡ್ತಾಳೆ, ಗಂಡ ಹೇಳ್ತಾನೆ, ಅದನ್ನು ಜಾಸ್ತಿಯಾಗಿ ಹೇಳುವುದು ಹೆಂಡತಿಯೇ ಅಲ್ವಾ? ಗಂಡ ಅಂದರೆ ಯಾರೆಲ್ಲ ಗಂಡರು ಅಂದರೆ ಯಾರೆಲ್ಲ ಗಂಡು ಇದ್ದಾನೆ, ಯಾರು ಹೇಳುದು ಮಾರೆ, ಗಂಡು ಹುಡುಗ, ಹುಡುಗರಲ್ವ ಜಾಸ್ತಿಯಾಗಿ ಕೆಲಸಕ್ಕೆ ಕೈ ಹಾಕೋದು, ಅಂದರೆ ದೇಹವನ್ನು ಸೈಡಲ್ಲಿ ಇಟ್ಟು ಕೆಲಸಕ್ಕೆ ಇದು ಮಾಡು. ಹುಡುಗಿಯರಾದರೆ ಸ್ವಲ್ಪ ನೋಡ್ತಾರೆ ಅವರ ದೇಹವನ್ನು, ಅಂದರೆ ಆರೈಕೆ ಮಾಡೋದು ಅದೆಲ್ಲ ಹುಡುಗಿಯರು ಜಾಸ್ತಿ ಮಾಡೋದು ಈಗ ಪ್ರಪಂಚದಲ್ಲಿ ನೋಡಬೇಕಾದ್ರೆ.
ಅಂದರೆ ಒಂದು 80% ಹೇಳಬೇಕಾದ್ರೆ. ಈಗ ಕಮ್ಮಿ ಆಗ್ತದೆ, ಹುಡುಗಿಯರು ಕೂಡ ಫುಲ್ ಫೋರ್ಸಾಗಿ ಕೆಲಸವನ್ನು ನೋಡ್ತಾರೆ. ಆದರೆ ಅವರಿಗೆ ಒಂದು ಬ್ರೇಕ್ ಸಿಗ್ತದೆ ಅಲ್ವಾ, ತಿಂಗಳಿಗೆ ಒಮ್ಮೆ ಅವರಿಗೆ ಒಂದು ಕ್ರ್ಯಾಂಪ್ಸ್ ಬಾರದು ಅದು ಉಂಟಾಯ್ತು ಅವರಿಗೆ ಒಂದು ಸೈಕಲ್ ಆಯಿತಾ. ಆಗ ಅವರು ಸ್ವಲ್ಪ ಬ್ರೇಕಾಗಿ ತಗೊಳ್ತಾರೆ, ದೇಹಕ್ಕೆ ಒಂದು ಆರೋಗ್ಯ ಕೊಡುವಂಥ ಅವರಿಗೆ ಪ್ರಕೃತಿಯ ನಿಯಮದಲ್ಲಿ ಉಂಟು ಆಯಿತಾ. ಆದರೆ ಗಂಡನಿಗೆ ಇದು ಹುಡುಗನಿಗೆ ಹಾಗೆ ಇಲ್ಲ ಆಯಿತಾ. ಹುಡುಗ ಮಾಡಿಯೇ ಮಾಡ್ತಾ ಹೋಗ್ತಾನೆ ಎಲ್ಲ ಕೆಲಸವನ್ನು ಆಯಿತಾ. ಹಾಗೆ ಅಂದರೆ ಹೌದು, ನಾನು ಜಾಸ್ತಿಯಾಗಿ ಈಗ ಒತ್ತಿ ಈ ಸಂದೇಶವನ್ನು ಹೇಳುವುದು ಹುಡುಗರಿಗೆ ಆಯಿತಾ. ನೀವು ಆರೋಗ್ಯವನ್ನು ಕರೆಕ್ಟಾಗಿ ನೋಡಿ. ಮತ್ತು ಈಗ ಮದುವೆ ಕೂಡ ಹಾಗೇನೆ ಉಂಟು, ಎಲ್ಲರೂ ಮದುವೆ ಆಗೋದಿಲ್ಲ ಅಂತ ಇದ್ದಾರೆ ಹುಡುಗರು ಮತ್ತು ಹುಡುಗಿಯರು ಕೂಡ. ಅಂದರೆ ನಿಮಗೆ ಮದುವೆ ಆಗಲಿಕ್ಕಿದ್ದರೆ ಮಾಡಿ ಆಯಿತಾ, ಮದುವೆ ಆಗಲಿಕ್ಕೆ ಇಲ್ಲದಿದ್ದರೆ ನೀವು ಆರೋಗ್ಯವನ್ನು ನೀವೇ ನೋಡಬೇಕು ಕರೆಕ್ಟಾಗಿ. ದೇಹವನ್ನು ನಿಮ್ಮ ದೈಹಿಕ ಮಾನಸಿಕ ನೀವೇ ಈಗನೇ ಸ್ಟಾರ್ಟ್ ಮಾಡಬೇಕು ಆಯಿತಾ. ಇವತ್ತೇ ಈ ವಿಡಿಯೋ ನೋಡ್ತಾ ಇದ್ದಿದ್ದರೆ ನೆನಪಾಗಿ ಒಂದು ಇರಲಿ ನಿಮ್ಮ ತಲೆಯಲ್ಲಿ, ಮತ್ತೆ ಮತ್ತೆ ಅಂತ ಇಡಲಿಕ್ಕೆ ಹೋಗಬೇಡಿ ಆಯಿತಾ. ಮತ್ತು ಏಕಾದಶಿ ಅದೆಲ್ಲ ಬರ್ತದೆ ಅಲ್ವಾ, ಅದು ಜಾಸ್ತಿ ಜನರು ಹೇಳ್ತಾರೆ ಇದೆಲ್ಲ ಹುಡುಗಿರು ಮಾಡೋದು ಮಾರ್ರೆ, ನಾವು ಗಂಡಸರು ಎಂತ ಮಾಡೋದು, ಏಕಾದಶಿಯಲ್ಲಿ ಉಪವಾಸ ಎಲ್ಲ ಇಡುವುದು ಎಲ್ಲ, ಅದು ಇದು ತಲೆಯಲ್ಲಿ ಇಡಬೇಡಿ, ನಿಮಗೆ ಕೂಡ ಮಾಡಲಿಕ್ಕೆ ಆಗ್ತದೆ. ಏಕಾದಶಿ ತುಂಬ ಒಳ್ಳೆಯದು, ನಿಮ್ಮ ದೇಹಕ್ಕೆ ಒಂದು ಆಹಾರದ್ದು ಬ್ರೇಕ್ ಕೊಟ್ಟಿದ್ದಾಗೆ ಆಗ್ತದೆ. ಅದು ತುಂಬ ಬೆನಿಫಿಟ್ ಉಂಟಾಯ್ತಾ, ನಾನು ಮಾಡ್ತೇನೆ. ಹಾಗಾಗಿ ಅದು ನಿಮ್ಮ ಮಾನಸಿಕಕ್ಕೆ ಲಾಸ್ಟಿಗೆ ಎಫೆಕ್ಟ್ ಆಗೋದು ಆಯಿತಾ. ನಿಮ್ಮ ಮಾನಸಿಕ ಒಂದು ಕರೆಕ್ಟಾಗಿದ್ದರೆ ದೈಹಿಕ ಆಟೋಮೆಟಿಕ್ಕಾಗಿ ಕರೆಕ್ಟ್ ಆಗ್ತದೆ. ಕರೆಕ್ಟಾಗಿ ಫಸ್ಟ್ ನೀವು ಮಾನಸಿಕವನ್ನು ನೋಡಬೇಕು ಆಯಿತಾ. ಅಂದರೆ ಒಂದೇ ಕ್ಷಣದಲ್ಲಿ ಯಾವುದೇ ಡಿಸಿಷನ್ ತಗೊಳ್ಳಿಕ್ಕೆ ಆಗ್ತದೆ, ಅದೆಲ್ಲ ಮಾನಸಿಕದಿಂದ ಬರೋದು, ದೈಹಿಕದಿಂದ ಅಲ್ಲ. ಅದಕ್ಕೆ ದೀಪಾವಳಿ ಇದೆಲ್ಲ ದಿನಗಳು ನಿಮಗೆ ಒಂದು ನೆನಪಿಗೆ ನಿಮ್ಮ ದೇಹವನ್ನು ಕರೆಕ್ಟಾಗಿ ನೋಡಿ ಅಂತ. ದೇಹವೇ ಆರೋಗ್ಯವೇ ಸಂಪತ್ತು ಅಷ್ಟೇ, ಅದೇ ಒಂದು ಇರುವುದು. ಮತ್ತು ದೇವರು ಎಷ್ಟು ಕೊಟ್ಟಿದ್ದಾರೆ ಅದರಲ್ಲಿ ತೃಪ್ತಿಯಾಗಿ ಫಸ್ಟ್ ಇರಿ. ಮತ್ತು ದೇವರು ತಾನಷ್ಟಿಗೆ ಅಂದರೆ ನಿಮಗೆ ಕೊಟ್ಟಿದ್ದಲ್ಲಿ ನಿಮಗೆ ತೃಪ್ತಿಯಾಗಿ ಇದ್ದರೆ, ಹಾಗಾದರೆ ಇವನಿಗೆ ಇನ್ನೂ ನಾನು ಕೊಡ್ತಾ ಇರ್ತೇನೆ, ಅದನ್ನು ಕೂಡ ಅದರಲ್ಲಿಯೂ ಕೂಡ ತೃಪ್ತಿ ಆಗ್ತೇನೆ, ಅದರಲ್ಲಿಯೂ ಕೂಡ ಖುಷಿಯಲ್ಲಿ ಇರ್ತೇನೆ ಅಂತ ಆ ನಿಯಮ ಪ್ರಕೃತಿದು ಆಯಿತಾ. ಹೌದು, ಇವತ್ತು ಅಲ್ಲ ದೀಪಾವಳಿ ಅಂತ ಗೊತ್ತುಂಟು, ಆದರೆ ನಾನು ವಾರಕ್ಕೆ 2-3 ಸಾರಿ, ಅಂದರೆ ಕನಿಷ್ಠ 4 ಸಾರಿ ಆಯಿತಾ, ನಾನು ಮೈಗೆ ಎಣ್ಣೆ ಹಾಕಿ ತೋಟ ತಿರುಗಲಿಕ್ಕೆ ಹೋಗ್ತೇನೆ. ನಂದು ಬಿಸಿಲು ಕೂಡ ಸಿಗ್ತದೆ, ಮತ್ತು ಒಂದು ಎಕ್ಸಸೈಸ್ ವ್ಯಾಯಾಮ ಅಂದರೆ ಒಂದು ಅಂದರೆ ಫ್ಲೆಕ್ಸಿಬಲ್ ಬಾಡಿಯನ್ನು ಇಡಲಿಕ್ಕೆ ಆ ನಿಟ್ಟಿನಲ್ಲಿ ಇದೊಂದು ರೂಢಿ ಮಾಡಿದ್ದೇನೆ, ಈಗೀಗ ಸ್ಟಾರ್ಟ್ ಮಾಡಿದ್ದು, ಎಣ್ಣೆ ಹಾಕಿ ಹೋಗುವಂತ. ನೋಡಿ, ಎಣ್ಣೆ ಹಾಕೋದಂದರೆ ಮೂರ್ತಿಗೆಲ್ಲ ಅಭಿಷೇಕ ಮಾಡ್ತಾರೆ ಅಲ್ವಾ, ಅಷ್ಟು ಎಣ್ಣೆ ಹಾಕೋದಿಲ್ಲ ಆಯಿತಾ. ತುದಿಯಲ್ಲಿ ಬಿಸಿ ಮಾಡಿ ಎಣ್ಣೆಯನ್ನು ಫುಲ್ಲು ನನ್ನ ಬಾಡಿಗೆ ನಾನು ಒರೆಸ್ತೇನೆ. ಮತ್ತು ಈಗ ಹೋಗ್ತೇನೆ ಹೊರಗಡೆ, ಮತ್ತು ಫುಲ್ ಬೆವರ್ತದಲ್ಲ, ಬೆವರಾದ ಮೇಲೆ 9 ಗಂಟೆಗೆ ಹಾಗೆ ಸ್ನಾನ ಮಾಡಿ ಮತ್ತು ನನ್ನ ಎಂತ ಕೂಡ ಕೆಲಸ ಉಂಟು ಮಾಡ್ತೇನೆ. ಅದು ಬೆಸ್ಟ್. ನೀವು ಕೂಡ ಹಾಗೆಯೇ ಮಾಡಿ ಆಯಿತಾ, ಫಾಲೋ ಮಾಡಿ, ಯಾವತ್ತೂ ಕೂಡ ಹಾಗೆಯೇ ಮಾಡಿ. ಅಂದರೆ ನಿಮ್ಮ ಕೆಲಸಕ್ಕೆ ಹೋಗಲಿಕ್ಕೆ ಉಂಟು, ಇದೆಲ್ಲ ಆಗಲಿಕ್ಕಿಲ್ಲ ಅಂದರೆ ಅದು ನಿಮಗೆ ಬಿಟ್ಟದ್ದು, ನಿಮ್ಮ ದೇಹ ನಿಮ್ಮ ಕೈಯಲ್ಲಿ, ನನ್ನ ಕೈಯಲ್ಲಿ ಇಲ್ಲ. ನಾನು ಹೀಗೆ ಕೂಡ ಮಾಡ್ಬೋದು ಅಂತ ಆ ದೃಷ್ಟಿಯಲ್ಲಿ ನಾನು ಹೇಳುವುದು. ನೋಡಿ, ನಿಮ್ಮ ಆರೋಗ್ಯವನ್ನು ನಿಮ್ಮ ಜಾತಿಯ ಹಾಗೆ ಗುರುತಿಸಿ ಆಯಿತಾ. ಯಾಕಂದರೆ ನೋಡಿ, ಸಹಜವಾಗಿ ಯಾರು ಅಂದರೆ ಕೇಳುವಾಗ ನಿಮಗೆ ಫಸ್ಟ್ ಕೇಳುವುದು ನಿಮ್ಮ ವಯಸ್ಸು ಆಯಿತಾ, ನಿಮಗೆ ವಯಸ್ಸೆಷ್ಟು ಅಂತ. ಅಂದರೆ ಇದೊಂದು ಸಂದರ್ಭ ಹೇಳುದಾಯ್ತಾ, ವಯಸ್ಸು ಇಷ್ಟಿಷ್ಟು ಅಂತ ಹೇಳುವಾಗ ಅವರಿಗೆ ಒಂದು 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 ಮತ್ತೆ ಒಂದು ಇನ್ನೊಂದು ಹೇಳ್ತಾರೆ, ಓ ಇಷ್ಟು ವಯಸ್ಸಿನವ ಮಾರ್ರೆ, ನೀನು ತುಂಬ ಯಂಗ್ ಆಗಿ ಕಾಣ್ತೀಯ, ತುಂಬ ಎನರ್ಜೆಟಿಕ್ ಆಗಿ ಕಾಣ್ತೀಯ ಅಂದರೆ ಹೇಳ್ತಾರಲ್ವ ಕೆಲವರು 60 ವಯಸ್ಸಿನ ಜನರು ಫುಲ್ಲು ಯಂಗಾಗಿ ಕೆಲಸ ಮಾಡ್ತಾರೆ, ನಡ್ಕೊಂಡು ಹೋಗ್ತಾರೆ. ಹಾಂ, ಆಗ ಸಹಜವಾಗಿ ಜನರು ಕೇಳುವುದು, ನೀನು ಎಂತ ತಿಂತೀಯಾ, ಏನು ವ್ಯಾಯಾಮ ಮಾಡ್ತೀಯಾ, ಏನಾದರೂ ಮೆಡಿಟೇಷನ್ ಮಾಡ್ತೀಯಾ, ಯೋಗ ಮಾಡ್ತೀಯಾ, ಡಯಟ್ ಏನಾದರೂ ಮಾಡ್ತೀಯಾ, ಹಾಂ ಅದು ಕೇಳುದು ಫಸ್ಟ್ ಕ್ವಶನ್ ಅಲ್ವಾ. ನೀನು ಯಾವ ಜಾತಿಯವ, ಯಾವ ದೇವರನ್ನು ಪೂಜಿಸ್ತೀ, ಯಾವ ದೇವಸ್ಥಾನ, ಚರ್ಚ್, ಮಾಸ್ಕ್ ಅದು ಕೇಳುವುದಿಲ್ಲ ಅಲ್ವಾ? ಕರೆಕ್ಟ್ ಅಲ್ವಾ? ಹೌದಲ್ವಾ ಅಂತ ನೀವೇ ಹೇಳಿ. ಹಾಂ, ಫಸ್ಟ್ ಕೇಳುದು ನೀನು ಎಂತ ಆಹಾರ ತಿಂತಿ, ಎಂತ ಮಾಡ್ತಿ ನಿನ್ನ ದೇಹವನ್ನು ನೋಡಲಿಕ್ಕೆ ಅಂತ. ಅದು ಖುಷಿಯಾಗಿ ಕೇಳ್ತಾರೆ ಜನರು. ನೀನು ಯಾವ ಜಾತಿಯವ, ಹಾಗಾದರೆ ನಾನು ಆ ಜಾತಿಗೆ ನಾನು ಕನ್ವರ್ಟ್ ಆಗ್ತೇನೆ, ಮತ್ತು ನಾನು ಕೂಡ ಹಾಗೇನೆ ಕಾಣ್ತೇನೆ ಅಂತ. ಹಾಂ, ಅದಾಗುವುದಿಲ್ಲ ಅಲ್ವಾ? ಹೌದಲ್ವಾ? ಹಾಂ, ಅದಕ್ಕೇ ಹೇಳುದು ಒತ್ತಿ ಒತ್ತಿಯಾಗಿ ಆರೋಗ್ಯವನ್ನು ಕರೆಕ್ಟಾಗಿ ನೋಡಿ ನೋಡಿ ಅಂತ. ಇನ್ನೂ ಕೂಡ ಜನರಿಗೆ ಅರ್ಥ ಆಗೋದಿಲ್ಲ. ಅದೇ ಒಂದು ಹೇಳಿಕೆ ಒಂದು ಲಾಸ್ಟಿಗೆ ಒಂದು ಉಳಿದಿತ್ತು, ಯಾಕಂದರೆ ಈಗ ಟ್ರೆಂಡಿಂಗ್ ಅದು ಜಾತಿದ್ದು ಎಂಥದ್ದು ಉಂಟಲ್ವ, ಅದಕ್ಕೆ ಅದು ಕೂಡ ಹೇಳಿಬಿಡು ಅಂತ ಮಾಡಿದೆ. ಆಯಿತು, ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ. ಸೂರ್ಯನ ಬೆಳಕು ಚಂದ ಉಂಟು. ಆಯಿತು.